ಡ್ರೈವರಣ್ಣ ಬಾ, ಊಟ ಹಾಕ್ತಾ ಇದೀನಿ.
ಸಾಂಬಾರು ಮುದ್ದೆಗೆ ತುಂಬಾ ಚೆನ್ನಾಗಿರ್ತದೆ ಈಗ. ಅವರೆಕಾಳು.
ಡ್ರೈವರಣ್ಣ ಬಾ, ಊಟ ಹಾಕ್ತಾ ಇದೀನಿ.
ಸ್ನೇಹಿತರೆ ನಮಸ್ಕಾರ. ನಾವಿರೋದು ಇವತ್ತು ಒಂದು ಸಿದ್ದೇಶ್ವರ ಹೋಟೆಲ್ ಅಂದ್ಬಿಟ್ಟು. ಸೊ ಇದು ಬಂದು ಏನು ಸಿರ್ಕೆಯಿಂದ ಉಲ್ಲಾಳಗೆ ಹೋಗ್ಬೇಕಾದ್ರೆ ಇರುವಂಥ ಒಂದು ಹೋಟೆಲ್ಲು. ಸೊ ಈ ಹೋಟೆಲ್ನ ಸ್ಪೆಷಲ್ ಏನಂತಂದರೆ ಮುದ್ದೆ ಊಟ ಮತ್ತು ಉಪ್ಸಾಂಬಾರು, ಬಸ್ಸಾಂಬಾರು ಇವೆಲ್ಲವನ್ನು ಮಾಡುವಂಥದ್ದು. ಸೊ ಆಲ್ರೆಡಿ ನೋಡಿ ಏನೇನೆಲ್ಲ ಐಟಮ್ ಎಲ್ಲ ಮಾಡಿಟ್ಟಿದ್ದಾರೆ ಅಂತ. ಇದು ಬಂದು ಏನೋ ಒಂದು ಬಸ್ಸಾಂಬಾರು, ಮತ್ತು ಹಾಗೇನೆ ಇದು ರಸಮ್ಮು, ಮತ್ತು ಮಜ್ಜಿಗೆ, ಮತ್ತು ಉಪ್ಸಾಂಬಾರು. ಏನೋ ಒಂದು ಮುದ್ದೆ ಉಪ್ಸಾಂಬಾರು ಊಟದ ಜೊತೆಗೆ ಏನು ಸೊಪ್ಪು ಕಾಳು ಪಲ್ಯ ಕೊಡ್ತಾರೆ. ಆ ಕಾಳು ಬಂದು ಕೂಡ ಇವರು ಒಂದು ಮೊಳಕೆ ಮಾಡಿಸಿ ಮಾಡುವಂಥದ್ದು. ನೋಡಿರ್ಬೇಕು ನೀವು, ಮೊಳಕೆ ಮಾಡಿ ಒಂದು ಏನೋ ಒಂದು ಕಾಳನ್ನು ಮಾಡಿದ್ರೆ ಆರೋಗ್ಯಕರವಾದ ಒಂದು ಕಾಳು ಅಂತಲೇ ಹೇಳ್ಬೋದು. ಮತ್ತು ಊಟನೂ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೆ ಏನು ಒಂದು ಉಪ್ಸಾಂಬಾರು ಖಾರ ಮಾಡ್ತಾರೆ, ಅದು ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ಬನ್ನಿ ಈಗ ಯಾವ ಥರ ಮಾಡ್ತಾರೆ ಅಂತ ಎಲ್ಲ ಐಟಮ್ನ ನಾನು ತೋರಿಸ್ಕೊಡ್ತಾ ಹೋಗ್ತಾ ಇದ್ದೀನಿ. ಸೊ ಇವ್ರು ಬಂದು ಒಂದೊಂದು 70 ವರ್ಷದ ಒಂದು ಅಜ್ಜಿ ಏನೋ ಒಂದು ಆ ಹೋಟೆಲ್ನಲ್ಲಿ ಇರುವಂಥದ್ದು. ಇವರೇ ಕೂಡ ಒಂದು ಏನೋ 150ರಿಂದ 200 ಮುದ್ದೆನ ಮಾಡುವಂಥದ್ದು. ನೋಡಿ, ಎರಡೂ ಕೋಲುಗಳನ್ನ ಯೂಸ್ ಮಾಡಿ ಇವರು ಯಾವ ಥರ ಒಂದು ಮುದ್ದೆನ ತಿರುಗ್ತಾ ಇದ್ದಾರೆ ಅಂತ. ಸೊ ನೀವು ಇಲ್ಲೇ ತಿಳ್ಕೊಳ್ಬೋದು ಯಾವ ಥರ ಒಂದು ಆರೋಗ್ಯಕರವಾದ ಒಂದು ಊಟನ ಇವರು ಕೊಡ್ತಾ ಇದ್ದಾರೆ ಅಂತ. ಈ ಹೋಟೆಲ್ನ ಒಂದು ವಿಡಿಯೋನ ಆಲ್ರೆಡಿ ಒಂದು 3 ಮಂತ್ಸ್ ಬ್ಯಾಕು ನಾನು ಮಾಡಿದ್ದೆ. ಬಟ್ ಏನೋ ಒಂದು ಜನಗಳ ರಿವ್ಯೂಸ್ ಇತ್ತು, ಯಾವ ಥರ ಒಂದು ಅಡುಗೆನ ಮಾಡ್ತಾರೆ ತಿಳಿಸ್ಕೊಡಿ ಅಂತ. ಸೊ ಹಾಗಾಗಿ ಇವತ್ತು ನಾನು ಎಲ್ಲ ಅಡುಗೆಯನ್ನು ಯಾವ ಯಾವ ಥರ ಮಾಡ್ತಾರೆ ಅಂತ ತಿಳಿಸ್ಕೊಡ್ಲಿಕ್ಕೆ ಬಂದಿದ್ದೀನಿ. ಸೊ ಈಗ ಬಂದು ಇವರು ಮುದ್ದೆನ ಮಾಡ್ತಾ ಇರುವಂಥದ್ದು ನೋಡಿ, 150ರಿಂದ 200 ಮುದ್ದೆನ ಇವರು ಯಾವ ಥರ ಒಂದು ಎರಡು ಕೋಲುಗಳನ್ನ ಯೂಸ್ ಮಾಡಿ ಯಾವುದೇ ಒಂದು ಗಂಟು ಬರದಂತೆ ಒಂದು ತಿರುಗ್ತಾ ಇರುವಂಥದ್ದು ನೋಡಿ. ಈಗಿನ ಒಂದು ಮನೆಗಳಲ್ಲಿ ನೀವು ನೋಡಿರ್ಬೋದು, ಅಷ್ಟಾಗಿ ಈ ಥರ ಒಂದು ಮಾಡಲ್ಲ. ಮತ್ತು ಏನು ಮನೆಗಳಲ್ಲಿ ಬೇರೆ ಹೋಟೆಲ್ಗೆ ಆರ್ಡರ್ ಕೊಟ್ಬಿಟ್ಟು ಮತ್ತೆ ಊಟನ ಮಾಡಿಸ್ತಾರೆ. ಆ್ಯಕ್ಚುಲಿ ನಾವು ಏನು ಒಂದು ಊಟವನ್ನು ಮಾಡಬೇಕಾದ್ರೆ ನಮಗೂ ಕೂಡ ಒಂದು ಹೆಲ್ತ್ ಕನ್ಸರ್ನು ತುಂಬ ಆಗುತ್ತೆ. ಸೊ ಹಾಗಾಗಿ ನಾವು ಏನು ಊಟ ಮಾಡ್ತಾ ಇದ್ದೀವಿ ಅದು ತುಂಬ ಆರೋಗ್ಯಕರವಾಗಿರಬೇಕು.
ಈ ಮುದ್ದೆ ಮಾಡಿದ್ಮೇಲಮ್ಮ ಒಂದು ಕಾಲ್ ಗಂಟೆ ಬಿಸಿ ಇದ್ರೆ ಈ ತರ ಬಿಸಿಗೆ ಏನಾಗಲ್ವಾ?
ಹ್ಮ್.
ಹಂಗೆ ಬಿಸಿಗೆ ಇರ್ತದ, ಏನಾಗಲ್ಲ, ಗಟ್ಟಿ ಆಗಲ್ವಾ?
ಗಟ್ಟಿ ಆಗಲ್ಲ.
ಹಾ.
ಅಂದ್ರೆ ನಾವು ತೆಳ್ಳಗೆ ತಿಂತೀವಲ್ಲ ಚೆನ್ನಾಗಿ, ಏನು ಆಗಲ್ಲ.
ಹಾ. ಚೆನ್ನಾಗಿ ತಿರುಗ್ಬಿಟ್ಟು ಒಲೆ ಮೇಲೆನೆ ಒಂದ್ ಕಾಲ್ ಗಂಟೆ ಬಿಡ್ಬೇಕಾ?
ಹ್ಞೂ, ಬೇಯಿಸ್ಬೇಕು. ಬೇಯಿಸ್ಬೇಕಿದ್ರೆ ಚೆನ್ನಾಗಿರಲ್ಲ, ಬೆಂದಿರಲ್ಲ.
ಹಾ, ಚೆನ್ನಾಗಿ ಬೇಯಿಸ್ಬೇಕು.
ಹ್ಮ್. ಸಣ್ಣ ಉರಿ ಮಾಡಿ ಬೇಯಿಸ್ತೀವಿ.
ಹಾ.
ಸೊ ಅಟ್ಲೀಸ್ಟ್ ನಾವು ಏನು ಹೊರಗಡೆ ಹೋಟ್ಲಲ್ಲೂ ಊಟ ಮಾಡಿದ್ರು ಕೂಡ ಏನೋ ಒಂದು ಈ ಥರ ಒಂದು ಮುದ್ದೆ ಊಟ ಇರ್ಬೋದು, ಸೊಪ್ಪು ಊಟ ಇರ್ಬೋದು, ಬಸ್ಸಾಂಬಾರು ಊಟ ಇರ್ಬೋದು, ಇವೆಲ್ಲವನ್ನು ನಾವು ಒಂದು ಕನ್ಸಿಸ್ಟೆನ್ಸಿಯಾಗಿ ಒಂದು ಊಟವನ್ನು ಮಾಡ್ಕೊತಾ ಹೋದಾಗ ಮುಂದಿನ ಒಂದು ದಿನಗಳಲ್ಲಿ ನಮ್ಗೆ ಆರೋಗ್ಯ ಕೂಡ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ಹಂಗಾಗಿ ನಾನು ಏನು ಒಂದು ರೆಫರ್ ಮಾಡ್ತೀನಿ ಅಂತಂದರೆ ಈ ಥರ ಒಂದು ಮುದ್ದೆ ಊಟವನ್ನು ಅಟ್ಲೀಸ್ಟ್ ಮುಂದಿನ ಒಂದು ಜನ್ರೇಷನ್ನು ಮುದ್ದೆ ಊಟವನ್ನು ತುಂಬ ಹೆಚ್ಚಾಗಿ ಮಾಡಬೇಕು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸಾಂಬಾರ್ ರೆಡಿ ಆಗಿದೆ ಈಗ. ಬಿಸಿ ಸಾಂಬಾರು ಮುದ್ದೆಗೆ ತುಂಬಾ ಚೆನ್ನಾಗಿರ್ತದೆ ಈಗ.
ಇವೆಲ್ಲವನ್ನು ಕೂಡ ಒಂದು ಏನೋ ಒಂದು 20 ವರ್ಷಗಳಿಂದ ಇವರು ಅಜ್ಜಿ ಕೂಡ ಮಾಡ್ಕೊಂಡು ಬರ್ತಾ ಇರುವಂಥದ್ದು. ಸೊ ನೋಡಿ, ಈಗ ಅಜ್ಜಿ ಯಾವ ಥರ ಒಂದು ಸೊಪ್ಪುಗಳನ್ನು ಎಲ್ಲನೂ ಸೋಸಿ ಇಟ್ಕೊಂಡು ಏನು ನಾವು ಹಳ್ಳಿನ ನೆನಪಾಗುತ್ತೆ. ಈ ಒಂದು ಏನು ಸೊಪ್ಪು ಸೋಸ್ತಾ ಇದ್ದಾರೆ, ಇದು ನೋಡಿದ್ರು ಕೂಡ ನಮಗೆ ಒಂದು ಹಳ್ಳಿ ನೆನಪಾಗ್ಬಿಡುತ್ತೆ. ಸೊ ಹಂಗಾಗಿ ಏನೋ ಒಂದು ಹಳ್ಳಿ ರೀತಿಯಲ್ಲಿ ಇವರು ಎಲ್ಲ ಅಡುಗೆನೂ ಕೂಡ ಇವರು ಮಾಡ್ಕೊಂಡು ಬರ್ತಾ ಇರುವಂಥದ್ದು.
ಹುಳಿಕಾಳು ಸಾಂಬಾರು ಚೆನ್ನಾಗಿರ್ತದ ಸೊಪ್ಪು ಹಾಕಿದ್ರೆ.
ಹ್ಮ್ ಹ್ಮ್ ಚೆನ್ನಾಗಿರ್ತದೆ.
ಯಾವ ಯಾವ ತರ ಮಾಡ್ತೀರಾ ಇದನ್ನ?
ಹುಳ್ಳಿಕಾಳು ಈಗ ತೊಳೆದು ಉತ್ತರಿಸ್ಬೇಕು.
ಹಾ ಹಾ
ಉತ್ತರಿಸಿ ಒಗ್ಗರಣೆಗೆ ಹಾಕಿ ಅದು ಹುಳ್ಳಿಕಾಳನ್ನು ಅದನ್ನೇ ಮಿಕ್ಸ್ ಮಾಡ್ತೀವಿ.
ಹಾ ಹಾ
ಆ ಸಾಂಬಾರ್ಗೆ ಒಂದ್ ಸ್ವಲ್ಪ ಖಾರ ರುಬ್ತೀವಲ್ಲ, ನೀರ್ ಹಾಕ್ತೀವಿ.
ಹಾ
ಅದು ಅದನ್ನ ಅವಾಗ ಹುಣಸೆ ಹಣ್ಣು ಎಲ್ಲ ರುಬ್ಬಿರ್ತೀವಲ್ಲ, ಅದಕ್ಕೆ ನಿಂಬೆ ಹುಳಿ ಹಾಕೋತೀವಿ.
ಹಾ.
ಖಾರ ಹಾಕೊಂಡು ಕಲ್ಸ್ಕೊಂಡು ಅದ್ ನೀರು ಬೇರೆ ಕಾಳೆ ಬೇರೆ ಇರ್ತದೆ. ಹಾಕೊಂಡು ಊಟ ಮಾಡಿದ್ರೆ ಚೆನ್ನಾಗಿರ್ತದೆ.
ಸೊಪ್ಪು ಎಲ್ಲ ಸಪ್ರೇಟ್ ಆಗಿ ಬೇಯಿಸ್ಕೊತೀರಾ?
ಹ್ಮ್, ಸೊಪ್ಪು ಬೇರೆ ಬೇಯಿಸ್ಕೊತೀವಿ.
ಹಾ, ಅದು ಸೊಪ್ಪು ಮಿಕ್ಸ್ ಮಾಡ್ತೀರಾ?
ಆಮೇಲೆ ಅದಕ್ಕೆ ಮಿಕ್ಸ್ ಮಾಡ್ತೀವಿ. ಹ್ಮ್ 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 ಹ್ಮ್
ಹುಳ್ಳಿಕಾಳಿಗೆ ಸೊಪ್ಪು ಎರಡು, ಹುಳ್ಳಿಕಾಳು ಸಪ್ರೇಟ್ ಬೇಯಿಸ್ಕೊತೀರಾ?
ಹ್ಮ್, ಬೇರೆ ಇದು ಇಕ್ಕಿದ್ವಿ ಬೇರೆ ಕುಕ್ಕರಲ್ಲಿ.
ಹಾ, ಸೊಪ್ಪು ಹುಳ್ಳಿಕಾಳು ಎರಡು ಒಂದೇ ಸರಿ ಹಾಕ್ಬೇಕಾ ಹೆಂಗೆ?
ಹುರುಳಿಕಾಳು ಇವು ಒಂದೇ ಸರಿ ಮಿಕ್ಸ್ ಮಾಡ್ಬಿಡ್ತೀವಿ ಒಗ್ಗರಣೆ ಮಾಡಿ.
ಒಂದೇ ಸರಿ.
ಆಮೇಲೆ ಬೆಂದ್ಮೇಲೆ ಸೋರ್ಕೊಂಡು ಕಾಳ ಸೋರಿಕೋತೀವಿ.
ಹಾ ಹಾ
ಆ ಕಾಳು ಬೇಯಿರ್ತಾವಲ್ಲ, ಕಾಳು ಸೊಪ್ಪು ಎಲ್ಲಾನು ಇದ್ ಮಾಡಿ ಒಗ್ಗರಣೆ ಮಾಡ್ತೀವಿ.
ಹಾ. ಜಾಸ್ತಿ ಸೊಪ್ಪು ಬೆಂದ್ಬಿಟ್ರೆ ಏನಾಗ್ತದೆ?
ಬೆಂದ್ಬಿಟ್ರೆ ಚೆನ್ನಾಗಿರಲ್ಲ.
ಚೆನ್ನಾಗಿರಲ್ಲ. ಹುಳ್ಳಿಕಾಳು ಜಾಸ್ತಿ ಬೆಂದ್ರೆ ಚೆನ್ನಾಗಿರಲ್ಲ.
ಅವು ಚೆನ್ನಾಗಿರಲ್ಲ. ಚೆನ್ನಾಗಿರ್ತದೆ, ರಸ ಚೆನ್ನಾಗ್ ಬಿಡ್ತದೆ, ಉಪ್ಸಾರು ಚೆನ್ನಾಗೈತೆ.
ಹಾ, ನಿಮ್ಗೆ ಹೆಂಗ್ ಗೊತ್ತಾಯ್ತದೆ ಅದು ಚೆನ್ನಾಗಿರುತ್ತೆ?
ಬೇಯ್ತದಲ್ಲ, ಮೂರ್ ಕೂಗು ಎರಡು ಕೂಗು ಕೂಗಿಸ್ತೀವಿ.
ಹಾ ಹಾ.
ಮೂರ್ ಕೂಗುದ್ರೆ ಜಾಸ್ತಿ ಆಯ್ತದೆ.
ಮೂರ್ ಕೂಗು ಜಾಸ್ತಿ ಆಯ್ತದೆ. ಹಾ, ಎರಡು ಕೂಗು ಕೂಗ್ಸ್ಕೋಬೇಕು.
ಎರಡ್ ಸರಿ ಕೂಗ್ ಸಾಕು. ಈರುಳ್ಳಿ ಅದಕ್ಕೆ ಎಲ್ಲ ಹಾಕಿ ಒಗ್ಗರಣೆ ಮಾಡ್ತೀವಿ.
ಒಗ್ಗರಣೆ ಮಾಡ್ತೀರಾ ಹುಳ್ಳಿಕಾಳಿಗೆ?
ಹ್ಮ್ ಹುರುಳಿಕಾಳು ಸೊಪ್ಪು ಎಲ್ಲ ಹಾಕಿ ಒಗ್ಗರಣೆ ಮಾಡ್ತೀವಿ.
ಹಾ, ಒಗ್ಗರಣೆ ಮಾಡಿದ್ರೆ ಚೆನ್ನಾಗಿರ್ತದೆ.
ಹ್ಮ್
ಇದು ಚೆನ್ನಾಗಿರ್ತದ ಮುದ್ದೆ ಊಟಕ್ಕೆ ಚೆನ್ನಾಗಿರ್ತದೆ ಇದು.
ಹ್ಮ್ ಎಲ್ಲ ಜಾಸ್ತಿ ಇದೆ ತಿನ್ನು ಉಪಯೋಗಿಸಿದ್ದು.
ಇದೇ ಇದೇ ಕೇಳೋದು ಇಲ್ಲಿ. ಹಾ
ಇದೇ ಜಾಸ್ತಿ ಉಪಯೋಗಿಸ್ತಾರೆ.
ಹಾ.
ಸಾಂಬಾರೇ ಕಡಿಮೆ ಜಾಸ್ತಿ, ಮುದ್ದೆಗೆಲ್ಲ ಇದೇ ಹಾಕೋತಾರೆ.
ಸಾಂಬಾರ್ ಹಾ, ಮುದ್ದೆ ಉಪ್ಸಾರು ಕೇಳ್ತಾರೆ ಜಾಸ್ತಿ.
ಚೆನ್ನಾಗಿ. ಖಾರ ಎಲ್ಲ.
ಅದೇ ಎಷ್ಟು ಸೊಪ್ಪು ಮಾಡ್ತೀರಿ? ಎಷ್ಟಂತ ಮಾಡ್ತಾ ಇದ್ರೆ
ಒಂದ್ 5-6 ಗಂಟೆ ಹಾಕ್ತೀವಿ.
5-6 ಗಂಟೆ ಅಂದ್ರೆ ಜಾಸ್ತಿ ಇದೆಯಲ್ಲ, ಒಂದು ಚೆನ್ನಾಗಿ ಹಾಕ್ತೀರಾ ಹೆಂಗೆ?
ಹ್ಮ್ ಹ್ಮ್ ಜಾಸ್ತಿ ಹಾಕಲ್ಲ, ಒಂದ್ 6 ಗಂಟೆ ಹಾಕ್ತೀವಿ ಅಷ್ಟೇ.
6 ಗಂಟೆ.
ಸಾಂಬಾರ್ ಬಸ್ಸಾರು ಮಾಡ್ತೀವಿ, ಇಲ್ಲ ಸೊಪ್ಪಲ್ಲಿ ಮಾಡಲ್ಲ, ಬೇರೆ ಅದೇ ಪ್ರವೀಟ್ ಮಾಡ್ತೀವಿ.
ಸಾಂಬಾರ್ ಹೆಂಗ್ ಮಾಡ್ತೀರಾ?
ಅದನ್ನ ಜೀರಿಗೆ, ಬೆಳ್ಳುಳ್ಳಿ, ಈರುಳ್ಳಿ ಎಲ್ಲ ಒಗ್ಗರಣೆ ಹುರ್ಕೊಂಡು, ಮೆಣಸಿನ್ಕಾಯಿ ಎಲ್ಲ ಹುರ್ಕೊಂಡು ರುಬ್ಬಿ ಮಾಡ್ತಾರೆ. ಹುಳಿ ಜಾಸ್ತಿ ಹಾಕಿ ಅದಕ್ಕೆ ಬಸ್ಸಾರು.
ಏನೇನು ಹಾಕೊಂಡಿದ್ದೀರಾ ಇದಕ್ಕೆ ಹೇಳಿ?
ಈ ಮೆಣಸಿನ್ಕಾಯಿ ಪುಡಿ ಮಾಡ್ಕೊಂಡಿದೀನಿ.
ಓಕೆ.
ಆಮೇಲೆ ಜೀರಿಗೆ, ಮೆಣಸು ಇಷ್ಟು ರುಬ್ಕೋತೀನಿ. ಸ್ವಲ್ಪ ಸ್ವಲ್ಪ ಹಾಕೊಂಡು ಇನ್ನೊಂದು ಸ್ವಲ್ಪ ಹಾಕೊಂಡು ರುಬ್ಕೊಂಡ್ಬಿಡ್ತೀನಿ. ನೆಕ್ಸ್ಟ್ ಗುಂಟೂರು, ಬ್ಯಾಡಿಗೆ ಎರಡು ಹುರಿದು ಪುಡಿ ಮಾಡ್ಕೊಂಡು
ಹುರಿದ್ಬಿಟ್ಟು ಪುಡಿ ಮಾಡ್ಕೊಂಡಿರೋದು.
ಪುಡಿ ಮಾಡ್ಕೊಂಡು ಫಸ್ಟು ಬೆಳಗ್ಗೆ ಮೆಣಸು ಜೀರಿಗೆ ಹಾಕೋದು.
ಹಾ.
ಇದು ಉಪ್ಪು ಹಾಕೊಂಡು.
ಹಾಗೆಯೇ ಸ್ನೇಹಿತರೆ, ಇದು ಬಂದು ಇವರು ಉಪ್ಪು ಸಾಂಬಾರು ಖಾರ ಮಾಡ್ತಾ ಇರುವಂಥದ್ದು. ಏನೋ ಒಂದು ಉಪ್ಸಾರಿಗೆ ಒಂದು ಹುಳ್ಳಿಕಾಳು
ಇದು ಉಪ್ಪು,
ಕಲ್ಲುಪ್ಪು,
ಉಪ್ಸಾಂಬಾರು ಅಂತ ಹೇಳ್ತೀವಿ, ಅದಕ್ಕೆ
ಕಲ್ಲು.
ಕಲ್ಲುಪ್ಪು ಇದು ನೋಡ್ಕೊಂಡು ಖಾರ ಎಷ್ಟು ಹಾಕ್ತೀವೋ ಅದಕ್ಕೆ ನೋಡ್ಕೊಂಡು ಉಪ್ಪು ಹಾಕೋದು.
ಉಪ್ಸಾಂಬಾರು ಖಾರ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಹಾಗಾಗಿ ಈ ಒಂದು ಸಪ್ರೇಟಾಗಿ ಮಾಡಿಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ ಅಂತ ಮಾಡ್ತಾ ಇರುವಂಥದ್ದು.
ನೋಡ್ರಿ, ಇದು ಹುಣಸೆಹಣ್ಣು.
ಇದು ಹುಣಸೆಹಣ್ಣು.
ಓಕೆ, ಹುಣಸೆಹಣ್ಣು ರುಬ್ಕೋಬೇಕಾ?
ಹುಣಸೆಹಣ್ಣು ಹಾಕ್ತೀವಿ. ಹುಣಸೆಹಣ್ಣು
ಅಂದ್ರೆ ಈಗ ನೀರ್ ಹಾಕಿ ಇಟ್ಕೊಂಡಿದ್ದೀರಲ್ಲ, ಇದು ಯಾವ ತರ ಚೆನ್ನಾಗಿ ನೆನ್ಸಿ ಇಟ್ಕೊಂಡಿದ್ದೀರ ಹುಳಿ ಉಟ್ಕೊಳ್ಳೋಕೆ.
ನೀರು ಹಾಕಿ ನೆನೆಸಿಟ್ಕೊಂಡಿದ್ದೀನಿ, ಚೆನ್ನಾಗಿ ಹುಳಿ ಬಿಟ್ಕೊಳ್ಳುತ್ತೆ.
ಈಗೆಲ್ಲ ಹುಣಸೆಹಣ್ಣೆಲ್ಲ ರುಬ್ಬಾಗಿದೆ ನೋಡಿ. ಈಗ ಯಾವ ರೀತಿ ಎಲ್ಲವನ್ನು ಈಗ ಮಿಕ್ಸ್ ಮಾಡ್ಕೋತಾರೆ ಅಂತ ಎಲ್ಲ ಐಟಮ್ನು ಕೂಡ ಇವರು ಸಪ್ರೇಟಾಗಿ ಒಂದು ಮಾಡ್ಕೋತಾ ಇರುವಂಥದ್ದು.
ಬೆಳ್ಳುಳ್ಳಿ ಹುಣ್ಸಿದ್ದು
ಓಕೆ, ಕೊತ್ತಂಬರಿ ಸೊಪ್ಪು ಹಾಕಬೇಕು.
ಲಾಸ್ಟಲ್ಲಿ ಹಾಕೋದು.
ಎಷ್ಟು ಹಾಕೊಂಡಿದ್ದೀರಾ ಈಗ ಬೆಳ್ಳುಳ್ಳಿ ಇದು?
ಬೆಳ್ಳುಳ್ಳಿ ಒಂದು ಅರ್ಧ ಕೆಜಿ.
ಅರ್ಧ ಕೆಜಿ ಎಷ್ಟು ಹಾಕೊಂಡಿದ್ದೀರಾ? ಬೆಳ್ಳುಳ್ಳಿ ಪ್ಯಾಕ್ ಮಾಡಿರೋದು.
ಈಗ ಎಲ್ಲಾನು ಈಗ ಸಪ್ರೇಟ್ ಮಾಡ್ಬೇಕಾರೆ ಈ ತರ?
ಸಪ್ರೇಟ್ ಮಾಡ್ತಾರೆ, ಯಾಕಂದ್ರೆ ಕ್ವಾಂಟಿಟಿ ಜಾಸ್ತಿ ಇರುತ್ತಲ್ವಾ, ಅದಕ್ಕೆ ಸಪ್ರೇಟ್ ಮಾಡ್ಬೇಕು. ತಿರ್ಗಾ ಕೊತ್ತಂಬರಿ, ತಿರ್ಗಾ ಬೆಳ್ಳುಳ್ಳಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಂಡು,
ಇದು ಬಂದು ಏನೇನ್ ಹಾಕೊಂಡಿದ್ದೀರಾ? ಕೊತ್ತಂಬರಿ ಸೊಪ್ಪು.
ಕೊತ್ತಂಬರಿ ಸೊಪ್ಪು ಹಾಕಿರೋದು, ಬೆಳ್ಳುಳ್ಳಿ ಕೊತ್ತಂಬರಿ ಸೊಪ್ಪು ಎರಡು ಹಾಕಿದ್ದೀನಿ.
ಓಕೆ.
ಲಾಸ್ಟಲ್ಲಿ ಮಾಡ್ಬೇಕು ಎರಡು, ಎಲ್ಲ ಫ್ಲೇವರ್ ಹೊರಟೋಗಿದೆ. ಅದು ಜಾಸ್ತಿ ನುಣ್ಣಗೆ ರುಬ್ಕೋಬಾರ್ದು, ಸ್ವಲ್ಪ ತರಿ ತರಿ
ಸ್ವಲ್ಪ ತರಕಾರಿಯಾಗಿ ರುಬ್ಕೊಂಡು
ರುಬ್ಕೋಬೇಕು. ಇದೆಲ್ಲ ಫುಲ್ ಮಿಕ್ಸ್ ಮಾಡ್ಬೇಕು.
ಈಗೆಲ್ಲ ಹಾಕೊಂಡು ಈಗ ಮಿಕ್ಸ್ ಮಾಡ್ತಾ ಇರೋದು ಇದು.
ಎಲ್ಲ ಫುಲ್ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಬೇಕು.
ಓಕೆ, ಈಗ ಹೇಳಿ, ಇದು ಒಂದ್ ಕಡೆಯಿಂದ ಏನೇನೆಲ್ಲ ಹಾಕಿದ್ರೆ?
ಇದಕ್ಕೆ ಗುಂಟೂರು ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಹುರ್ಕೊಂಡು ಪುಡಿ ಮಾಡ್ಕೊಂಡಿದ್ದೀನಿ. ಆಮೇಲೆ ಬೆಳ್ಳುಳ್ಳಿ, ಜೀರಿಗೆ, ಮೆಣಸು, ಬೆಳ್ಳುಳ್ಳಿ ಜೀರಿಗೆ ಮೆಣಸು ಒಟ್ಟಿಗೆ ರುಬ್ಕೋಬೇಕು. ಲಾಸ್ಟಲ್ಲಿ ಬೆಳ್ಳುಳ್ಳಿನೂ ಕೊತ್ತಂಬರಿ ಸೊಪ್ಪು ಲಾಸ್ಟಲ್ಲಿ ರುಬ್ಕೋಬೇಕು. ಸ್ವಲ್ಪ ಉಪ್ಪು ಹಾಕೊಂಡು ಅಷ್ಟೇ
ಈಗ ಎಲ್ಲ ಹಾಕೊಂಡು ಈ ತರ ಮಿಕ್ಸ್ ಮಾಡಿ ಏನಾದ್ರು ಸರ್ವ್ ಮಾಡೋಕೆ
ಮಿಕ್ಸ್ ಮಾಡ್ಕೋಬೇಕು. ರೆಡಿ ಆಗಿದೆ.
ಅಂದ್ರೆ ಉಪ್ಪು ಸಾಂಬಾರ್ಗೆ ಏನು ಬಿಸಿ ಬಿಸಿ ಉಪ್ಪು ಸಾಂಬಾರೇ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ ಈ ತರ
ಚೆನ್ನಾಗಿರ್ತದೆ, ಟೇಸ್ಟ್ ಚೆನ್ನಾಗಿರ್ತದೆ. ಇದಕ್ಕೆ ಹುಳ್ಳಿಕಾಳು ಉಪ್ಸಾರಿಗೂ ಚೆನ್ನಾಗಿರ್ತದೆ, ಎಲ್ಲ ಉಪ್ಸಾರಿಗೂ ಚೆನ್ನಾಗಿರ್ತದೆ.
ಎಲ್ಲ.
ಅಲಸಂದೆ ಕಾಳು, ಅವರೆಕಾಳು, ಕಡಲೆಕಾಳು ಎಲ್ಲ ಉಪ್ಸಾರಿಗೂ ಚೆನ್ನಾಗಿರ್ತದೆ. ಸೇಮ್ ಮೆಥಡೇ ಮಾಡೋದು.
ನೀವು ಈ ತರ ಡೈಲಿ ಉಪ್ಪು ಸಾಂಬಾರು ಚೇಂಜ್ ಮಾಡ್ತಾ ಇರ್ತೀರಾ?
ಹಾ, ಬೇರೆ ಕಾಳುಗಳು ಚೇಂಜ್ ಮಾಡ್ತಾ ಇರ್ತೀವಿ. ಕಡಲೆಕಾಳು, ಅವರೆಕಾಳು, ಅಲಸಂದೆ ಕಾಳು, ಆಮೇಲೆ ಹೆಸರು ಕಾಳು, ಅದ್ರ ಜೊತೆಗೆ ಎಲ್ಲಾ ಕಾಳುಗಳು ಬರೀ ಸೊಪ್ಪುಗಳು ಹಾಕೊಂಡು ಡೈಲಿ ಕಾಳುಗಳು ಚೇಂಜ್ ಮಾಡ್ತೀವಿ. ಒಂದೇ ತರ ಕಾಳು ಮಾಡಲ್ಲ, ಡೈಲಿ ಒಂದೊಂದ್ ತರ. ಹುಳ್ಳಿ ಕಾಳು ಮೊಳಕೆ ಕಟ್ತೀವಿ, ಕಡಲೆಕಾಳೆಲ್ಲ ಹಾಗೆ ಮಾಡ್ತೀವಿ, ಅಲಸಂದೆ ಕಾಳು ಹಾಗೆ ಮಾಡ್ತೀವಿ, ಅವರೆಕಾಳು ಹಂಗೆ, ಹೆಸರು ಕಾಳು ಒಂದೊಂದ್ಸತಿ ಮೊಳಕೆ ಕಟ್ತೀವಿ. ಸೊಪ್ಪು ಹಾಕ್ತೀವಿ, ಎಲ್ಲಾ ಕಾಳು ಸೊಪ್ಪು ಹಾಕ್ತೀವಿ. ಕೋಸು ಬೇಳೆ ಉಪ್ಸಾರು ಮಾಡ್ತೀವಿ. ಕೋಸ ಎಲೆ ಕೋಸು ಹಾಕಿ ಅದ್ರ ಉಪ್ಸಾರು ಮಾಡ್ತೀವಿ.
ಏನು ಉಪ್ಪು ಸಾಂಬಾರು ಖಾರ ಮಿಕ್ಸ್ ಮಾಡ್ತಾ ಇಲ್ಲ, ಫ್ಲೇವರ್ ತುಂಬಾ ಚೆನ್ನಾಗಿ ಬರ್ತಾ ಇದೆ.
ಹಾ, ಅದ್ ಲಾಸ್ಟ್ ಅಲ್ಲಿ ಹಾಕೋದ್ರಿಂದ ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು.
ಅದು ನೀವು ರುಬ್ಬಿ ಮಾಡ್ತಾ ಇರೋದ್ರಿಂದ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ.
ಹಾ, ಈ ಒಟ್ಟಿಗೆ ಹಾಕೊಂಡ್ರೆ ಅದು ಅಷ್ಟೊಂದ್ ಚೆನ್ನಾಗ್ ಬರಲ್ಲ. ಸಪ್ರೇಟ್ ಸಪ್ರೇಟ್ ಹಾಕೋದ್ರಿಂದ ಕ್ವಾಂಟಿಟಿ ಕರೆಕ್ಟ್ ಆಗಿ, ಮೆಥಡ್ ಕರೆಕ್ಟ್ ಆಗಿ ಬರುತ್ತೆ, ಚೆನ್ನಾಗ್ ಬರುತ್ತೆ. ನಾವು ಕೊನೇಲಿ ಹಾಕೋಬೇಕು, ಕೊತ್ತಂಬರಿ ಸೊಪ್ಪು ಆಗ್ಲಿ ಬೆಳ್ಳುಳ್ಳಿ ಆಗ್ಲಿ ಕೊನೇಲಿ ಹಾಕಿ ರುಬ್ಬಿದ್ರೆ ಮಾತ್ರ ಫ್ಲೇವರ್ ಚೆನ್ನಾಗ್ ಬರುತ್ತೆ. ಒಟ್ಟಿಗೆ ರುಬ್ಬಿದ್ರೆ ಚೆನ್ನಾಗ್ ಬರಲ್ಲ.
ಇದು ಒಂದು ಸ್ನೇಹಿತರೆ ಏನೋ ಒಂದು ಸೊಪ್ಪನ್ನ ಕ್ಲೀನ್ ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ದಾರೆ. ಸೊ ಈಗ ಎಲ್ಲವನ್ನು ಈಗ ಅವರು ಫ್ರೈ ಮಾಡ್ಕೋತಾರೆ. ಇದನ್ನು ಫ್ರೈ ಮಾಡ್ಕೊಂಡು ನೆಕ್ಸ್ಟು ಏನು ಹುಳ್ಳಿಕಾಳು ಎಲ್ಲ ಎಲ್ಲ ಬೇಯಿಸ್ಕೊಂಡು ಇಟ್ಟಿದ್ದಾರೆ ಉಪ್ಪು ಸಾಂಬಾರಿಗೆ, ಅದಕ್ಕೆ ಇವರು ಮಿಕ್ಸ್ ಮಾಡ್ಕೊಳ್ಳುವಂಥದ್ದು. ಬನ್ನಿ ಈಗ ಯಾವ ಥರ ಮಾಡ್ತಾರೆ ಅಂತ ನೋಡೋಣ. ಮೊದಲಿಗೆ ಇವರು ಒಂದು ಈರುಳ್ಳಿ ಹಾಕೊಂಡಿದ್ದಾರೆ. ಈರುಳ್ಳಿ ಹಾಕೊಂಡು ಅದನ್ನು ನೀಟಾಗಿ ಬ್ರೌನ್ ಕಲರ್ ಬರೋ ಥರ ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದಾರೆ. ಹಾಗೇನೆ ಇವರು ಕರಿಬೇವಿನ ಸೊಪ್ಪನ್ನು ಹಾಕಿದ್ದಾರೆ. ಮತ್ತು ಏನೋ ಒಂದು ಸೊಪ್ಪನ್ನು ಕಟ್ ಮಾಡಿ ಇಟ್ಕೊಂಡಿದ್ದಾರೆ, ನೀಟಾಗಿ ತೊಳೆದು ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದಾರೆ ಕೀರೆ ಸೊಪ್ಪನ್ನು. ಸೊ ಅದನ್ನು ಇವರು ಈಗ ಒಂದು ಫ್ರೈ ಮಾಡಲಿಕ್ಕೆ ಹಾಕ್ತಾ ಇರುವಂಥದ್ದು ಇದು. ಸೊ ನೋಡಿ ಈಗ ಎಷ್ಟು ಸೊಪ್ಪನ್ನು ಹಾಕ್ತಾ ಇದ್ದಾರೆ ಅಂತ. ಸೊ ಈಗ ನೋಡೋದಕ್ಕೆ ಎಷ್ಟು ಜಾಸ್ತಿ ಕಾಣ್ತೈತೆ. ಏನೋ ಒನ್ಸು ಇವರು ಒಂದು 10ರಿಂದ 15 ನಿಮಿಷ ಇವರು ನೀಟಾಗಿ ಈ ಥರ ಬೇಯಿಸಿದ ಮೇಲೆ ಎಲ್ಲವೂ ಕೂಡ ಒಂದು ಕಮ್ಮಿ ಆಗ್ಬಿಡುತ್ತೆ. ಸೊ ನೋಡ್ತಾ ಇದ್ದೀರಾ ನೀವು, ಯಾವುದೇ ರೀತಿ ಇವರು ಉಪ್ಪು ಸಾಂಬಾರೆಲ್ಲ ಇವರು ಸೊಪ್ಪನ್ನು ಬೇಯಿಸ್ಕೊಳ್ಳಲ್ಲ. ಈ ರೀತಿ ಒಂದು ಸಪ್ರೇಟಾಗಿ ಬೇಯಿಸ್ಕೊಂಡು ಏನೋ ಒಂದು ಸಾಲ್ಟ್ ಇರ್ಬೋದು, ಒಂದು ಸ್ವಲ್ಪ ಏನು ಚಿಲ್ಲಿ ಪೌಡರ್ ಇರ್ಬೋದು, ಎಲ್ಲವನ್ನು ಹಾಕ್ಕೊಂಡು ಈಗ ಇವರು ಸಪ್ರೇಟಾಗಿ ಈ ಥರ ಒಂದು ಬೇಯಿಸ್ಕೋತಾರೆ. ನಂತರ ಇವರು ಒಂದು ಏನು ಹುಳ್ಳಿಕಾಳನ್ನ ಒಂದು ಸಪ್ರೇಟಾಗಿ ಒಂದು ಮೊಳಕೆ ಕಾಳು ಹುಳ್ಳಿಕಾಳನ್ನ ಇವರು ಬೇಯಿಸ್ಕೊಂಡಿದ್ದಾರೆ. ಅದಕ್ಕೆ ಏನೋ ಒಂದು ಒಗ್ಗರಣೆ ಟೈಪಲ್ಲಿ ಇವರು ಹಾಕುವಂಥದ್ದು, ಹಾಕಿ ಮಿಕ್ಸ್ ಮಾಡಿ ಏನೋ ಒಂದು ಬಿಸಿ ಬಿಸಿಯಾಗಿ ಆ ಜನಗಳಿಗೆ ಸರ್ವ್ ಮಾಡುವಂಥದ್ದು.
ಇದು ಮಾತ್ರ
ಈ ತರ ಬೇಯಿಸ್ಕೊಂಡು ಎರಡು ಒಗ್ಗರಣೆ.
ಒಂದು 10ರಿಂದ 15 ನಿಮಿಷ ಫ್ರೈ ಆಗಿದೆ. ಈಗ ನೋಡಿ ಒಂದು ಏನು ಚಿಲ್ಲಿ ಫ್ಲೇಕ್ಸ್ ಬರುತ್ತೆ, ಅವೆಲ್ಲವನ್ನು ಹಾಕಿ ಈಗ ಮತ್ತೆ ಅವರು ಒಂದು ಸ್ವಲ್ಪ ಫ್ರೈ ಮಾಡುವಂಥದ್ದು.
ಒಣಮೆಣಸಿನ್ಕಾಯಿ.
ಒಣಮೆಣಸಿನ್ಕಾಯಿ ಇದು ಹುರ್ದು ಮಾಡಿಕೊಂಡಿರ್ತ ನೀವು?
ಇದು ಟೇಸ್ಟ್
ಈ ಒಂದು ಚಿಲ್ಲಿ ಫ್ಲೇಕ್ಸ್ ಹಾಕೋದ್ರಿಂದ ಅವರು ಆ
ಟೇಸ್ಟ್ ಚೆನ್ನಾಗಿರುತ್ತೆ.
ಹಸಿಮೆಣಸಿನ್ಕಾಯಿ ಗ್ಯಾಸ್ಟ್ರಿಕ್ ಅಲ್ವಾ?
ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದ್ದಾರೆ.
ಏನ್ ಗುಂಟೂರು ಮೆಣಸಿನ್ಕಾಯಿ ಇದು?
ಹಸಿಮೆಣಸಿನ್ಕಾಯಿ ಹಾಕಲ್ಲ. ಅದೇ ಮತ್ತೆ ಗ್ಯಾಸ್ಟ್ರಿಕ್ ಅಲ್ವಾ, ತಿನ್ನಲ್ಲ ಯಾರು.
ಗ್ಯಾಸ್ಟ್ರಿಕ್, ಹೌದು, ಚೆನ್ನಾಗಿ ಬೆಂದೈತೆ ಈಗ.
ಮತ್ತೆ ನೀರ್ ಹಾಕೋದ್ರೆ ಬೇಯಿಸ್ಬೇಕು. ನೀರ್ ಹಾಕೋದ್ರೆ ನೀರ್ ಹಾಕೋದ್ರೆ ಅದೇ ನೀರು ಆಗೋದು, ಅದೇ ನೀರು ಬಿಟ್ಟು ಮತ್ತೆ ನೀರಂತೂ ಜಾಸ್ತಿ ಇತ್ತಲ್ಲ, ಅದೇ ನೀರು ಅದನ್ನೇ ಬೇಯಿಸೋದು.
ಹಾ.
ಇನ್ನ ದಂಟು ಬೇರೆ ತರ ಹಾಕ್ರೆ ಇನ್ನ ಬೆಂದಿ ಬರ್ತದೆ.
ಹಾ.
ಕೀರೆ ಕೀರೆ ಅಲ್ವಾ, ಲೇಟ್ ಸ್ವಲ್ಪ ಬಂತಾಗ್ಲೆ 5 ನಿಮಿಷ.
ಕೀರೆ ಒಂದು 10ರಿಂದ 15 ನಿಮಿಷ ಬೇಯಿಸ್ಬೇಕು.
ಅದು ಕಡ್ಡಿ ಇರ್ತದೆ.
ಕಡ್ಡಿ ಇರ್ತದೆ, ಕಡ್ಡಿ ಇರ್ತದೆ.
ನೋಡಿ ಸ್ನೇಹಿತರೆ, ಈಗ ಎಲ್ಲ ಫ್ರೈ ಆಗಿದೆ.
ಆಯ್ತು ಆಯ್ತು.
ಏನೋ ಒಂದು ಸಪ್ರೇಟಾಗಿ ಸೊಪ್ಪನ್ನ ಇವರು ಬೇಯಿಸ್ಕೊಂಡಿದ್ದಾರೆ. ಅದಾದ ನಂತರ ಇವರು ಹುಳ್ಳಿಕಾಳು ಸಪ್ರೇಟಾಗಿ ಏನು ಬೇಯಿಸ್ಕೊಂಡಿದ್ದಾರೆ ಸಾಂಬಾರಲ್ಲಿ, ಅದಕ್ಕೆ ಇವರು ಒಂದು ಒಗ್ಗರಣೆ ಟೈಪಲ್ಲಿ ಈಗ ಮಿಕ್ಸ್ ಮಾಡ್ತಾ ಇರುವಂಥದ್ದು. ಸೊ ನೋಡಿ ಈಗ ಯಾವ ಥರ ಒಂದು ಮಿಕ್ಸ್ ಮಾಡ್ತಾ ಇದ್ದಾರೆ ಅಂತ. ಏನೋ ಒಂದು ಬಿಸಿ ಬಿಸಿ ಒಂದು ಆ ಹೊಗೆ ಬರ್ತಾ ಇದ್ರೆ ಅಲ್ಲೇ ಕೂಡ ಒಂದು ಫ್ಲೇವರು ತುಂಬ ಚೆನ್ನಾಗಿ ಬರ್ತಾ ಇತ್ತು.
ಈ ತರ ಒಗ್ಗರಣೆ ಹಾಕ್ತಾ
ನೋಡಿ, ಏನೋ ಒಂದು ಮೊಳಕೆ ಕಾಳು, ಮೊಳಕೆ ಹುಳ್ಳಿಕಾಳನ್ನ ಇವರು ಒಂದು ಪ್ರೋಟೀನು ಯುಕ್ತವಾಗಿ ಇವರು ಕೊಡ್ತಾ ಇರುವಂಥದ್ದು ಜನಗಳಿಗೆ.
ಹುರುಳಿಕಾಳು ಮೇಲ್ಗಡೆನೆ.
ಸೊ ನೀವು ಕೂಡ ಒಂದು ಏನೋ ಒಂದು ಟ್ರೈ ಮಾಡಿದ್ರೆ ಒಂದು ತಿನ್ನಬೇಕು ಅನ್ಸುತ್ತೆ ಮೊಳಕೆ ಕಾಳು ಊಟ. ಸೊ ಈ ಥರ ಒಂದು ಒಂದು ಪಲ್ಯ ಕೊಟ್ಟಾಗ ಮುದ್ದೆ ಜೊತೆಗೆ ಎಲ್ಲ ಕಾಂಬಿನೇಷನ್ ಕೂಡ ತುಂಬ ಚೆನ್ನಾಗಿರ್ತದೆ. ಏನೋ ಒಂದು ಬಿಸಿ ಬಿಸಿ ಮುದ್ದೆ ಮತ್ತು ಏನೋ ಒಂದು ಉಪ್ಪು ಸಾಂಬಾರು, ಸೊಪ್ಪು, ಇದಕ್ಕೆ ಏನೋ ಅವರು ಒಂದು ಲೆಮನ್ನು ಕೊಡ್ತಾರೆ ಮತ್ತು ಉಪ್ಪು ಸಾಂಬಾರು ಖಾರ ಕೊಡ್ತಾರೆ. ಮತ್ತು ನೀವು ಬೋಂಡ ಮತ್ತು ಏನೋ ಒಂದು ಹಪ್ಪಳ ಬೇಕು, ಎಲ್ಲವನ್ನು ಅವರು ಊಟಕ್ಕೆ ಕೊಡುವಂಥದ್ದು. ಸೊ ಇವೆಲ್ಲ ಕಾಂಬಿನೇಷನಲ್ಲೂ ತುಂಬ ಚೆನ್ನಾಗಿರುತ್ತದೆ. ಸೊ ನೋಡಿ ಈಗ ಯಾವ ಥರ ಒಂದು ಮಿಕ್ಸ್ ಮಾಡ್ತಾ ಇದ್ದಾರೆ ಅಂತ. ಇವ್ರು ಹೇಳ್ತಾ ಇರೋದು ಎಲ್ಲ ಕಾಳುಗಳಿಗೂ ಕೂಡ ಈ ಥರ ಒಂದು ಸೊಪ್ಪನ್ನು ಮಾತ್ರ ನಾವು ಕಂಪಲ್ಸರಿ ಬಳಸ್ತೀವಿ. ಏಕೆಂದರೆ ಸೊಪ್ಪು ಆರೋಗ್ಯಕರವಾಗಿರೋದ್ರಿಂದ ಮತ್ತು ಏನು ಕೆಲವು ಕಾಳುಗಳನ್ನ ನಾವು ಮೊಳಕೆ ಬರೆಸಿ ನಾವು ಒಂದು ಏನೋ ಪಲ್ಯಕ್ಕೆ ನಾವು ಮಾಡುವಂಥದ್ದು. ಕೆಲವು ಕಾಳುಗಳನ್ನ ಮಾತ್ರ ನಾವು ಹಾಗೇನೆ ಒಂದು ಈ ಮೊಳಕೆ ಬರದಂತೆ ನಾವು ಮಾಡುವಂಥದ್ದು ಅಂತ ಹೇಳ್ತಾ ಇದ್ದಾರೆ. ಸೊ ಇದು ಬಂದು ಇವರು ಏನೋ ಒಂದು ಚಪಾತಿಗೆ ಬೆಂಡೆಕಾಯಿ ಗೊಜ್ಜು ಮಾಡಿರುವಂಥದ್ದು. ನೋಡ್ತಾ ಇದ್ದೀರಾ ನೀವು ಏನೋ ಒಂದು ಎಷ್ಟು ಟೇಸ್ಟಿಯಾಗಿ ಕಾಣ್ತಾ ಇದೆ ಅಂತ. ಆ ಫ್ಲೇವರು ಕೂಡ ತುಂಬ ಚೆನ್ನಾಗಿ ಬರ್ತಾ ಇದೆ. ನೋಡ್ತಾ ಇದ್ರೇ ಅಲ್ಲೇ ಒಂದಷ್ಟು ಫ್ಲೇವರು ತುಂಬ ಚೆನ್ನಾಗಿ ಬರ್ತಾ ಇತ್ತು. ಸೊ ಒಂದು ಏನೋ ಒಂದು ಚಪಾತಿಗೆ ತುಂಬ ಟೇಸ್ಟಿಯಾಗಿರುತ್ತದೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ಥರ ಒಂದು ಅಜ್ಜಿ ಮತ್ತು ಅವ್ರ ಫ್ಯಾಮಿಲಿ ಎಲ್ಲರೂ ಸೇರಿ ಒಂದು ಆರೋಗ್ಯಕರವಾದ ಒಂದು ಊಟವನ್ನು ಕೊಡ್ತಾ ಇದ್ದಾರೆ ಅಂತ. ಸೊ ನೀವೇನಾದರೂ ಅಕ್ಕಪಕ್ಕದಲ್ಲಿದ್ದರೆ ಹೋಗಿ ಒಳ್ಳೆಯ ಊಟವನ್ನು ಟೇಸ್ಟ್ ಮಾಡಿ ಮತ್ತು ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ಒಳ್ಳೆಯ ವಿಡಿಯೋ ಒಂದಿಗೆ. Once again thanks for watching. Take care, bye bye.